ನಿಗಮ ಮಂಡಳಿ ಅಧ್ಯಕ್ಷರ ನೇಮಕ ಕಿತ್ತಾಟಕ್ಕೆ ಬೀಳುತ್ತಾ ಬ್ರೇಕ್. ಸರ್ಕಾರದಲ್ಲಿ ಕಳೆದ ಮೂರು ತಿಂಗಳಿಂದ ಗೊಂದಲ ಮುಂದುವರೆದಿದೆ. ಈಗಲಾದರೂ ಶಾಸಕರು ಕಾರ್ಯಕರ್ತರಿಗೆ ಸಿಗುತ್ತಾ ನಿಗಮ ಗದ್ದುಗೆ ಭಾಗ್ಯ? cm siddaramaiah ಡಿಸಿಎಂ ಜೊತೆ ಸಭೆ ನಡೆಸ್ತಾರೆ Surjewala. ಶಾಸಕರು ಕಾರ್ಯಕರ್ತರಿಗೆ ಕೊಡುವಂತಹ ಬಗ್ಗೆ ನಾಯಕರ ಸುದೀರ್ಘ ಚರ್ಚೆ ಆಗುತ್ತೆ. ಆದರೆ ನಿಗಮ ಮಂಡಳಿ ಪಟ್ಟಿ ಮಾತ್ರ ಇನ್ನೂ ಫೈನಲ್ ಆದಂಗೆ ಕಾಣಿಸ್ತಾ ಇಲ್ಲ. ಪಟ್ಟಿ ರಿಲೀಸ್ಗೂ ಇನ್ನೂ ಕೂಡ ಅಡ್ಡಿ ಆತಂಕಗಳು ಎದುರಾಗ್ತಾನೆ ಇದೆ. ಹೈಕಮಾಂಡ್ ಜೊತೆ ಮತ್ತೊಮ್ಮೆ ಚರ್ಚೆ ಆಗುತ್ತೆ. ಲೋಕಸಭಾ ಚುನಾವಣೆಯೊಳಗಡೆ ಬಗೆಹರಿಯುತ್ತಾ ನಿಗಮ ಮಂಡಳಿಯ ಗೊಂದಲ? ನಿನ್ನೆ ಕೂಡ ಚರ್ಚೆ ಆಗಿದೆ. Surjewala ಅವರು ಸಲಹೆಗಳನ್ನು ಪಡೆದುಕೊಂಡಿದ್ದಾರೆ. ಮೂರು ಹಂತ. ಮೊದಲನೇ ಹಂತ ಇಪ್ಪತ್ತೈದು ಜನ ಹಾಲಿ ಎಂ ಎಲ್ ಎಗಳಿಗೆ, ಇಪ್ಪತ್ತೈದು ಜನ ನಿಷ್ಠಾವಂತ ಕಾರ್ಯಕರ್ತರಿಗೆ ಕೊಡಬೇಕು ಅನ್ನೋದು. ಹಾಲಿ ಎಂ ಎಲ್ ಎಗಳಿಗೆ ಮೊದಲ ಹಂತದಲ್ಲಿ ಕೊಡಬೇಡ ಅಂತ dk shivakumar ಅಡ್ಡಗಾಲು ಹಾಕಿದರು. ಬಟ್ ಈಗ ಕೊಡದೇ ಇದ್ದರೆ ಮತ್ತೆ ಅಸಮಾಧಾನಗಳು, ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆ ಆಗ್ಬೋದು, ಕೆಲಸ ಮಾಡದೇ ಇರ್ಬೋದು ಅನ್ನುವಂಥ ಕಾರಣಕ್ಕೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೋದು. ಮತ್ತು ಹಾಲಿ ಎಮ್ ಎಲ್ ಸಿಗಳಿಗೆ ಎರಡು ಬಾರಿ ಗೆದ್ದಂಥ ಶಾಸಕರು ಯಾರಿದ್ದಾರೆ ಅವರು ಸಚಿವ ಸ್ಥಾನದಿಂದ ವಂಚಿತರಾಗಿದ್ದಾರೆ, ಅಂಥವ್ರಿಗೆ ಇಲ್ಲಿ ಮಣೆ ಹಾಕ್ಬೋದು. ಇನ್ನು ಹೈಕಮಾಂಡ್ ಜೊತೆ ಮತ್ತೊಮ್ಮೆ ಚರ್ಚೆ ಮಾಡಲಾಗುತ್ತೆ. ಯಾಕಂದರೆ ಅಳೆದು ತೂಗಿ ಈ ನಿಗಮ ಮಂಡಳಿಯನ್ನು ಪಟ್ಟಿನ ರೆಡಿ ಮಾಡ್ತಾ ಇದ್ದಾರೆ. ಬಟ್ ಇನ್ನೂ ಫೈನಲ್ ಆಗಿಲ್ಲ ಅಂತ ಅನ್ನಿಸ್ತಾ ಇದೆ. ನಿನ್ನೆನೇ ನಿರೀಕ್ಷೆ ಇತ್ತು ಆಕಾಂಕ್ಷಿಗಳಿಗೆ ಇವತ್ತು ಬಿಡುಗಡೆ ಆಗ್ಬೋದು ಅಂತ. ಸಂಕ್ರಾಂತಿ ಅನಿಸ್ತಾ ಇದೆ ನಮ್ಗೆ ಯಾಕೋ, ಸಂಕ್ರಾಂತಿ ವೇಳೆಗೆ ಗುಡ್ ನ್ಯೂಸ್ ಸಿಗ್ಬೋದು ಆಕಾಂಕ್ಷಿಗಳಿಗೆ. ಈ ಹಿಂದೆ ಪಂಚರಾಜ್ಯಗಳ ಚುನಾವಣೆ ರಿಸಲ್ಟ್ ಇತ್ತಲ್ವ ಡಿಸೆಂಬರ್ ಮೂರಕ್ಕೆ, ಅವಾಗೇನಾದರೂ ಬಿಡುಗಡೆ ಮಾಡ್ತಾರೆ ಅಂತ ನಿರೀಕ್ಷೆ ಮಾಡಲಾಗಿತ್ತು. ಆಗಲೂ ಕೂಡ ಆಗಲಿಲ್ಲ. ಸರ್ಕಾರ ಬಂದು ಏಳು ತಿಂಗಳಾಯಿತು, ಇನ್ನೂ ಕೂಡ ನಿಗಮ ಮಂಡಳಿಯ ಪಟ್ಟಿ ಫೈನಲ್ ಮಾಡೋದರಲ್ಲಿ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಶಿವಕುಮಾರ್ ಹೇಳ್ತಾರೆ. ಶಿವಕುಮಾರ್, ಈಗ ಸಭೆಗಳ ಮೇಲೆ ಸಭೆಗಳಾಗ್ತಾ ಇದೆ, ಆದರೆ ಇನ್ನೂ ಕೂಡ ಪಟ್ಟಿ ಫೈನಲ್ ಆಗಿಲ್ಲ ಅಂತ ಹೇಳಿದ್ರೆ ಒಮ್ಮತ ಮೂಡ್ತಾ ಇಲ್ವಾ? ಅದರ ಜೊತೆಗೆ ಇಲ್ಲಿ ಮುನಿಸುಗಳೇ ಜಾಸ್ತಿ ಆಗ್ತಿದೆಯಾ? ಇನ್ನು ಹೈಕಮಾಂಡ್ ಜೊತೆ ಫೈನಲ್ ಆಗಿ ಚರ್ಚೆ ಆದ್ಮೇಲೆ ಪಟ್ಟಿ ಬಿಡುಗಡೆ ಆಗುತ್ತಾ?
ಪ್ರಭು, ನಿಗಮ ಮಂಡಳಿ ಅಧ್ಯಕ್ಷರ ನೇಮಕ ಸಂಬಂಧಪಟ್ಟಂತೆ ಈಗಾಗಲೇ ಮೂರು ಬಾರಿ ಸಭೆಯನ್ನ ನಡೆಸಲಾಗಿತ್ತು. ಮೂರು ಬಾರಿ ಸಭೆಯಲ್ಲಿ ಶಾಸಕರಿಗೆ ಕೊಡ್ಬೇಕು ಅಂತೇಳಿ ಒಂದು ಪಟ್ಟಿಯನ್ನ ರೆಡಿ ಮಾಡಿ ಅದನ್ನ ಹೈಕಮಾಂಡ್ಗೂ ಕೂಡ ಸಲ್ಲಿಕೆ ಆಗಿತ್ತು. ಶೀಘ್ರದಲ್ಲೇ ಪಟ್ಟಿ ಬಿಡುಗಡೆ ಆಗತ್ತೆ ಅನ್ನುವಂತ ನಿರೀಕ್ಷೆಗಳಿತ್ತು. ಆದ್ರೆ ಒಂದು ತಿಂಗಳಾದ್ರೂ ಆ ಪಟ್ಟಿ ಬಿಡುಗಡೆ ಆಗಿಲ್ಲ, ಇನ್ನು ಅಲ್ಲೇ ಇದೆ. ಕಾರಣ, ಶಾಸಕರ ಜೊತೆ ಕಾರ್ಯಕರ್ತರಿಗೂ ಕೊಡ್ಬೇಕು ಅನ್ನುವಂತ ಪಟ್ಟು dk shivakumar ಹಿಡಿದಿದ್ರಿಂದ ಸಹಜವಾಗಿ ಅದು ಮತ್ತೆ ಪೆಂಡಿಂಗ್ ಉಳಿತು. ಇದೀಗ ನಿನ್ನೆ ತಾನೇ ಮತ್ತೆ Surjewala ಸಿಎಂ ಡಿಸಿಎಂ ಜೊತೆ ಕಾರ್ಯಕರ್ತರಿಗೆ ಕೊಡುವ ಬಗ್ಗೆ ಆ ಸಭೆಯನ್ನ ಸುದೀರ್ಘವಾಗಿ ಸಭೆಯನ್ನ ನಡೆಸಿದ್ದಾರೆ. ಜಿಲ್ಲಾವಾರು ಅಧ್ಯಕ್ಷರಿಂದ ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ರು dk shivakumar. ಆ ಕಾರ್ಯ ಯಾವ್ಯಾವೆಲ್ಲ ಕಾರ್ಯಕರ್ತರಿಗೆ ಕೊಡ್ಬೇಕು, ಆ ಬ್ಲಾಕ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಯಾರಿಗೆ ಅವಕಾಶ ನೀಡಿದ್ರೆ ನಮ್ಗೆ ಅನುಕೂಲ ಆಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಪಟ್ಟಿಯನ್ನು ಕೂಡ ಪಡ್ಕೊಂಡಿದ್ರು. ಆ ಪಟ್ಟಿಯನ್ನ ಮುಂದಿಟ್ಕೊಂಡೆ ನಿನ್ನೆ ಚರ್ಚೆಯನ್ನ ಮಾಡಲಾಗಿದೆ. ಈಗ ಪಟ್ಟಿ ಫೈನಲ್ ಆಗಿದೆ ಅನ್ನುವಂತ ಒಂದು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಆದ್ರೆ ಸದ್ಯಕ್ಕೆ ಪಟ್ಟಿ ಬಿಡುಗಡೆ ಆಗುವಂತ ಲಕ್ಷಣಗಳಿಲ್ಲ. ಯಾಕೆಂದ್ರೆ ನಿನ್ನೆ ಪಟ್ಟಿ ಫೈನಲ್ ಆಗಿದೆ, ಇವತ್ತು ಬಹುತೇಕವಾಗಿ ಬಿಡುಗಡೆ ಆಗಬಹುದು ಅನ್ನುವಂತ ನಿರೀಕ್ಷೆಗಳಿತ್ತು. ಆದ್ರೆ ಸಂಕ್ರಾಂತಿಯವರೆಗೆ ಪಟ್ಟಿ ಬಿಡುಗಡೆ ಆಗುವಂತದ್ದು ಕೂಡ ಅನುಮಾನ ಇದೆ. ಇನ್ನು ಕೂಡ ಅಲ್ಲಿಯವರೆಗೆ ಕಾಯ್ಬೇಕು. ಯಾರು ಆಸೆ ಇಟ್ಕೊಂಡಿದ್ದಾರೆ ನಿಗಮ ಮಂಡಳಿ, ಸಂಕ್ರಾಂತಿಯವರೆಗೆ ಕಾಯ್ಬೇಕಾಗತ್ತೆ. ಹೈಕಮಾಂಡ್ ಅದಕ್ಕೆ ಗ್ರೀನ್ ಸಿಗ್ನಲ್ ಅನ್ನ ಕೊಡ್ಬೇಕಾಗತ್ತೆ. Surjewala ಅವರು ಇವತ್ತು ಆ ಸಚಿವರು ಶಾಸಕರ ಒಂದು ಸಭೆಯನ್ನ ಇಟ್ಕೊಂಡಿದ್ದಾರೆ. ಸಭೆಯ ನಂತರ ಅವರು ದೆಹಲಿಗೆ ವಾಪಸ್ ಆಗ್ತಾರೆ. ದೆಹಲಿಗೆ ವಾಪಸ್ ಆದ ನಂತರ ಪಟ್ಟಿ ಹೈಕಮಾಂಡ್ಗೆ ಸೇರುತ್ತೆ. ಹೈಕಮಾಂಡ್ಗೆ ಪಟ್ಟಿ ಸೇರಿದ ನಂತರ ಮತ್ತೊಮ್ಮೆ ಸಿದ್ದರಾಮಯ್ಯ, dk shivakumar ಕರೆಸಿ ಆ ಮತ್ತೆ ಆ ಪಟ್ಟಿಯನ್ನ ಇನ್ನೊಮ್ಮೆ ಪರಿಶೀಲನೆ ಮಾಡಿ ಅದಕ್ಕೆ ಅಂತಿಮವಾಗಿ ಸಹಿಯನ್ನ ಹಾಕುವಂತ ಸಾಧ್ಯತೆಗಳಿದೆ. ಹಾಗಾಗಿ ಇನ್ನೂ ಕೂಡ ನಿಗಮ ಮಂಡಳಿ ಆಸೆ ಇಟ್ಕೊಂಡಂತವ್ರಿಗೆ ಈಗ ಸದ್ಯಕ್ಕೆ ಸಿಗೋದಿಲ್ಲ. ಇನ್ನು ಸಂಕ್ರಾಂತಿಯವರೆಗೆ ಕಾಯ್ಬೇಕಾದಂತ ಅನಿವಾರ್ಯತೆ ಆ ಶಾಸಕರಿಗೂ ಇದೆ, ಕಾರ್ಯಕರ್ತರಿಗೂ ಕೂಡ ಇದೆ. ಪ್ರಭು.
Thank you Shivakumar ಮಾಹಿತಿಗಾಗಿ.